ಓ ನಮಸ್ಕಾರ ಸರ್, ತಾವಿಲ್ಲಿ ಸರ್?
ಸರ್ ನಮಸ್ಕಾರ ಸರ್. ಸರ್, ಇಲ್ಲಿ ನಾನು ಇದೇ ಫಸ್ಟ್ ಟೈಮ್ ಈ ಏರಿಯಾಗೆ ಬಂದದ್ದು. ಆ್ಯಕ್ಚುಲಿ ಒಂದು TV ನೋಡೋಣ ಅಂತ ಬಂದೆ ಸರ್.
ಹಾಂ ಹಾಂ ಹಾಂ,
ಆಮೇಲೆ ಇಲ್ಲಿ ಹೇಳಿದರು ಡಯಲ್ TV ಅಂತ ಚೆನ್ನಾಗಿ ಸಿಗುತ್ತೆ ಅಂತೇಳಿ.
ಹೌದು ಸರ್.
ಸೊ ಹಿಂಗೆ ಹುಡ್ಕೊಂಡು ಬಂದೆ ಸರ್ ಇಲ್ಲೇ.
ಪ್ರವೀಣ್ ಸರ್ ಅಂತ, ಪ್ರವೀಣ್ ಅಂದ್ರೆ ನಾನು ನಿಮ್ಗೆ ಹೇಳ್ತಿದ್ನಲ್ಲ ಸರ್.
ಓ, ನೀವು ಪರಿಚಯ ಮಾಡಿಸಿದ್ರ ಸರ್ ಮುಂಚೆ?
ಹಾಂ, is the same man sir.
ಓ ಹೌದಾ ಸರ್? ಓ, ನಿಮ್ಮ ತುಂಬ ಪರಿಚಯ ಇದ್ದವರು ನೀವು.
ಹೌದೌದು, ನೋಡೋಣ.
ಒಳ್ಳೆ ಟಿವಿಗಳು ಸಿಗ್ತಾವ ಸರ್?
TV ಭಾಳ ದಿವಸದಿಂದ ಮಾರಾಟ ಮಾಡ್ತಾ ಇದ್ದಾರೆ ಸರ್, ಅದರದ್ದೇನು ತೊಂದರೆ ಏನಿಲ್ಲ.
ಓಕೆ,
ಬಟ್ ನಾನು ಭಾಳ ದಿವಸ 2018 ಒಂದು ತೊಗೊಂಡೋಗಿದ್ದೆ, ಅದು ಹಾಗೆ ವರ್ಕ್ ಆಗ್ತಾ ಇತ್ತು.
ಹೌದಾ?
ಬಟ್ ನಮ್ಮವ್ರು ಯಾರೋ ಕೇಳಿದರು, ಹೀಗೆ ನಾನು ಬಂದೆ ಅಚಾನಕ್ಕಿಗೆ.
ಓಕೆ ಓಕೆ
ಬನ್ನಿ ನೋಡೋಣ, ಮೇಲೆ ಹೋಗೋಣ ಬನ್ನಿ, ಪ್ಲೀಸ್ ಕಮ್.
ಓಕೆ ಸರ್, ಬನ್ನಿ. ಓ, ಚೆನ್ನಾಗಿದೆ ಅಲ್ಲ ಸರ್?
ಹೌದು ಸರ್, ಎಲ್ಲ ಇದೆಲ್ಲ ಡಿಸ್ಪ್ಲೇ ಮಾಡಿರುವಂಥದ್ದೆಲ್ಲ ಸರ್.
Okay okay.
ಹೌದು ಸರ್. ಇದು ಪ್ರವೀಣ್, ಬನ್ನಿ. ಪ್ರವೀಣ್ ಅಂತ ಸರ್.
ಆಯ್ತು ಸರ್.
ಓ, ಪ್ರವೀಣ್ ಪರಿಚಯ ಇಲ್ಲ ಸರ್, ನೋಡಿದ್ರೆ ನಾನು ಭೇಟಿ ಆಗಿದೆ.
ಹೌದು, ಪರಿಚಯ ಇದ್ದೀರಿ ಸರ್, ನನಗೆ ಗೊತ್ತು ಕೆಳಗಡೆ ಬಂದಾಗ್ಲೇ.
ಓಕೆ ಓಕೆ ಓಕೆ.
ಆ ಕಾರಣಕ್ಕೆ ಪ್ರವೀಣ್ ಈ ಭಾಳ ದಿವಸದಿಂದ ನಡೆಸ್ತಾ ಇದ್ದಾರೆ sir.
ಹಾಂ ಹಾಂ.
Every TV same TV, ಬೇರೆ ಏನು ವ್ಯತ್ಯಾಸ ಇರಲ್ಲ.
ಹ್ಞೂ ಹ್ಞೂ ಹ್ಞೂ.
the manufactured by ಒಂದೇ ಹಲವು ಇದು ಬೇರೆ ದೇಶಗಳಲ್ಲೇ ಮ್ಯಾನುಫ್ಯಾಕ್ಚರ್ ಆಗ್ತಕ್ಕಂಥದ್ದು ಅಂತ ಇವ್ರು ಹೇಳಾದ್ಮೇಲೆ ನಂಗೆ ಗೊತ್ತಾಗಿದ್ದು.
Okay okay.
Mother board and other things is completely totally by different country.
ಹ್ಞೂ ಹ್ಞೂ.
ಇದ್ರ ಬಗ್ಗೆ ತುಂಬ ನಾಲೆಡ್ಜ್ ಇದೆ. ಆಮೇಲೆ ಇದನ್ನು ಸಂಪೂರ್ಣವಾಗಿ ಅದ್ರದ್ದು ಬಿಚ್ಚಿ ಎಲ್ಲ ಮಾಡುವಂಥದ್ದು, ಏನಾದರೂ ವ್ಯತ್ಯಾಸ ಆದರೂ ಟಿವಿಗಳಲ್ಲಿ ಪ್ರತಿಯೊಂದೂ ಸಹ ರಿಪೇರಿ ಮಾಡ್ತಕ್ಕಂಥ ಕೆಪಾಸಿಟಿ ಪ್ರವೀಣ್ಗಿದೆ.
ಓಕೆ. ಹ್ಞೂ ಹ್ಞೂ. ಪ್ರವೀಣ್ಗಿದೆ. ಸೊ
ಆವಾಗ ಎಸ್ ಓ ಇವ್ರಿಗೆಲ್ಲ ಗೊತ್ತಿರುತ್ತಾಗ ಇದ್ರ ಕೆಪಾಸಿಟಿ ಏನು, ಇದ್ರ ದಮ್ಮೇನು, ತಾಕತ್ತೇನು ಎಲ್ಲ ಗೊತ್ತಾಗ್ಬಿಡ್ತಿದೆ ಟಿವಿದು.
ಹ್ಞೂ, correct. Okay okay okay.
ಆವಾಗ we can trust him, yes good is supplying good TV ಅಂದ್ಬಿಟ್ಟು. ಅದ್ರ ಬಗ್ಗೆ ಗೊತ್ತೇ ಇಲ್ದಿರೋರು ಸಪ್ಲೈ ಮಾಡಿಬಿಟ್ಟಾಗ, ಏನೂ ಗೊತ್ತಿಲ್ಲದೆ ಪಾಠ ಹೇಳ್ಬಿಟ್ಟಾಗ ನಮ್ಗೆ ತೊಂದರೆ ಆಗ್ಬಿಡ್ತದಲ್ವಾ.
Correct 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 correct.
ಆ ಕಾರಣಕ್ಕೆ I think is the right person sir.
ಈಗ ಚಿತ್ರದುರ್ಗ ಮತ್ತು ದಾವಣಗೆರೆ ಎರಡು ಕಡೆ ಡಯಲ್ ಟಿವಿಯ ಬ್ರಾಂಚ್ ಇದೆ. Nice to know Praveen, ಸಾಕಷ್ಟು ಕೆಲಸ ಮಾಡ್ತಾ ಇದ್ದೀರ ಅನ್ಸುತ್ತೆ.
Thank you sir.
ಹೋದೆ ಒಂದು TV ಬೇಕಾಗಿತ್ತು, ಅದನ್ನು ನೋಡೋಣ ಅಂತ ಬಂದ್ವಿ.
ಹೌದು, ಎಷ್ಟು ಇಂಚ್ ಬೇಕು ಸರ್ TV?
ಒಂದು ನಮ್ಮ ಮನೇಲಿ 40 ಇಂಚ್ ಇದೆ ಆಲ್ರೆಡಿ.
ಓಕೆ, ಹಾಂ, 50 ಇಂಚಸ್ 21,000ಕ್ಕೆಲ್ಲ ಕೊಡ್ತಾ ಇದ್ದೀವಿ ಇದು.
ಓಕೆ, ಹೌದಾ?
ಅದೆಷ್ಟು ಇಂಚ್, ಎಷ್ಟಿದು?
ಸ್ಟಾರ್ಟಿಂಗು 50 ಇಂಚಸ್ ಸರ್ ಇದು. 50
50 ಇಂಚಸ್.
50 ಇಂಚಸ್ಸು 21,000ನ?
ಇಂಚಸ್ ಸರ್ ಇದು 21,000ದಿಂದ ಕೊಡ್ತಾಯಿದ್ದೀವಿ. ಹಾಂ,
ಬ್ರ್ಯಾಕೆಟಲ್ಲಿ ಹೇಳಬೇಕು ಕಡಿಮೆ ಇದೆ ಅಂತೇಳಿ.
ಇದು 43 ಇಂಚಸ್ ಬರುತ್ತೆ.
ಓಕೆ ಓಕೆ ಓಕೆ.
43 ಇಂಚಸ್ 13,000 ಕೊಡ್ತಾಯಿದ್ದೀನಿ. ಹಾಂ
ನಾನು 40 ಇಂಚಸ್ಸು 60,000 ತೊಗೊಂಡಿದ್ದೆ ಮುಂಚೆ.
ಹಾಂ,
ಹ್ಞೂ, ಹೆಂಗೆ ಕಡಿಮೆ ಆಗಿದೆ ಅಲ್ವಾ ರೇಟ್?
ಇಲ್ಲ ಸರ್, ನಾವು ಡೈರೆಕ್ಟ್ ಇಂಪೋರ್ಟ್ ಮಾಡ್ತೀವಿ, ನಾವು ಅಸೆಂಬ್ಲಿ ಮಾಡೋದ್ರಿಂದ ಸ್ವಲ್ಪ ಕಮ್ಮಿ ಆಗುತ್ತೆ.
ಹಾಂ ಹಾಂ, ಓಕೆ.
ಮತ್ತು ಇದರಲ್ಲಿ ಡೀಲರ್ ಡಿಸ್ಟ್ರಿಬ್ಯೂಟರ್ ಯಾರು ಬರ್ದಿಲ್ಲ, ಕಂಪ್ನಿಯಿಂದ ಡೈರೆಕ್ಟ್ ಕಸ್ಟಮರ್ ಕೊಡ್ತಾ ಇರೋದ್ರಿಂದ ಅದನ್ನು ಕಮ್ಮಿ ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ. ಓಕೆ, ಹೌದು,
ಅಂದರೆ ಮೀಡಿಯೇಟರ್ಗಳ ಲಾಭಗಳೆಲ್ಲನೂ ಕಟ್ ಮಾಡಿಬಿಡ್ತೀರಿ,
ಕಟ್ ಮಾಡ್ತೀವಿ, ಡೈರೆಕ್ಟ್ ಕಸ್ಟಮರ್ ಕೊಡ್ತಾ ಇದ್ದೀನಿ.
ಕಟ್ ಮಾಡ್ತಾ ಇದ್ದೀರಾ, ಕಸ್ಟಮರ್ಗೆ
ಡೈರೆಕ್ಟಾಗಿ ಕಸ್ಟಮರ್ಗೆ ಕೊಡ್ತಕ್ಕಂಥ.
ಹಾಂ, ಕೊಡ್ತೇನೆ.
ಲಾಭ ಕೊಡ್ತಾ ಇದ್ದೀರಾ.
ಹ್ಞೂ, ಹೌದು.
ಹಾಂ,
ಹ್ಞೂ ಸರ್, ದೊಡ್ಡದು 65 ಇಂಚಸ್ ಸರ್ ಇದು.
ನೈಸ್ ನೈಸ್ ನೈಸ್. ಇದು ತುಂಬ ದೊಡ್ಡದಿದೆ ಅಲ್ವಾ? ಇದು ಎಷ್ಟು ಇಂಚ್? ಹ್ಞೂ ಹ್ಞೂ
ನೀವು ಹೊರಗಡೆ ಮಾಮೂಲಿ ಶೋ ಹೊರಗಡೆ ತಗೊಂತಂದ್ರೆ ಆಲ್ಮೋಸ್ಟ್ 1,40,000 30,000 ಆ ಥರ ಇದೆ. ನಾನು ಆಲ್ಮೋಸ್ಟ್ 50,000 ಕೊಡ್ತಾ ಇದ್ದೀನಿ ಇದು.
ಹ್ಞೂ ಹ್ಞೂ ಹ್ಞೂ. ಹೌದಾ?
ಹ್ಞೂ, ಇದರಲ್ಲಿ ಆ್ಯಂಡ್ರಾಯ್ಡ್ ಬರುತ್ತೆ.
ಓಕೆ ಓಕೆ ಓಕೆ.
ಆ್ಯಂಡ್
ಇದರಲ್ಲಿ ಏನೇನು ಪ್ಯಾಟ್ರನ್ಗಳಿದೆ ಇದೆ, ಏನೇನು ವಾಯ್ಸ್ ಏನೇನು ಇದೆಯಲ್ಲ.
ಸರ್, ಕಂಪ್ಲೀಟ್ ಫೀಚರ್ಸ್ ಬರುತ್ತೆ ಸರ್ ಇದರಲ್ಲಿ.
ಹಾಂ,
ಹಾಂ ಹಾಂ,
ಏರ್ ಮೌಸ್ ಬರುತ್ತೆ, ವೆಬ್ ವಾಯ್ಸ್.
ಏರ್ ಮೌಸ್ ಅಂದರೆ?
ಏರ್ ಮೌಸ್ ಅಂದರೆ ನೀವು ಮೌಸಲ್ಲಿ ಈಗ ಆಪ್ರೇಟ್ ಮಾಡಿದರೆ ಫುಲ್ ಏರ್ ಮೌಸ್ ಇದೆಲ್ಲ ಬರುತ್ತೆ. ಇದು ಕಂಪ್ಯೂಟರ್ ಕರ್ಸರ್ ಬರುತ್ತಲ್ಲ, ಸೇಮ್ ಆಸ್ it ಅದೇ ಬರುತ್ತೆ.
ಹಾಂ ಹಾಂ, ಓ ಹಂಗಾ?
ಮತ್ತು ವಾಯ್ಸ್ ಕಮಾಂಡು, ಮತ್ತು ಈ ರಿಮೋಟ್ ಇಲ್ಲ ಅಂದರೆ ವಿತೌಟ್ ಮೊಬೈಲ್ ಅಪ್ಲಿಕೇಶನಲ್ಲೇ ನೀವು ಇದು ಆಪ್ರೇಟ್ ಮಾಡ್ಬೋದು ಇದನ್ನು.
ಹಾಂ, ಹ್ಞೂ ಹ್ಞೂ ಹ್ಞೂ, ಹೌದಾ?
ಹಾಂ, ಇದು ಕಂಪ್ಲೀಟ್ ಎಲ್ಲ ಆಪ್ಷನ್.
ವೆಬ್ ವಾಯ್ಸ್ ಎಲ್ಲ ಬರುತ್ತೆ,
ಹಾಂ, ವೆಬ್ ವಾಯ್ಸಲ್ಲಿ ಕಂಪ್ಲೀಟ್ ಎಲ್ಲ ಆಪ್ಷನು ಬರುತ್ತೆ. ಹಾಂ,
ಎಲ್ಲ ಬರುತ್ತೆ.
Okay okay okay.
ಎಲ್ಲ ಬರುತ್ತೆ Option.
But Praveen, ಈಗ ಏನಂದ್ರೆ ಯೂಶ್ವಲಿ ನಾವೊಂದು TV ತೊಗೊಳಕ್ಕೆ ಹೋದಾಗ ಏನೇ ತೊಗೊಳಕ್ಕೆ ಬ್ರ್ಯಾಂಡ್ ನೋಡ್ತೀವಿ ಅಲ್ವಾ?
ಹಾಂ ಹಾಂ, ಹೌದು. ಹಾಂ
ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳಿದ್ದಾಗ ನಮ್ಗೆ ಅನ್ಸುತ್ತೆ ಇದು ಚೆನ್ನಾಗಿರುತ್ತೆ ಅಂತ ಹೇಳಿ, ಯಾಕಂದ್ರೆ ಅವ್ರು ಗ್ಯಾರಂಟಿ ವಾರಂಟಿ ಕೊಡ್ತಾರೆ ಅಲ್ವಾ?
ಹಾಂ, ಹೌದು. ಹಾಂ ಸರ್, ನಾನು ಗ್ಯಾರಂಟಿ ಕೊಡ್ತಾ ಇದ್ದೀನಲ್ಲ, ಒಂದು ವರ್ಷ ಗ್ಯಾರಂಟಿ ಕೊಡ್ತೀನಿ, ಒಂದು ವರ್ಷ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಕೊಡ್ತೀನಿ, ಇನ್ನು 4 ವರ್ಷ ಸರ್ವಿಸ್ ವಾರಂಟಿ
ಈಗ ಈ ನಿಮ್ಮ ಟಿವಿದು ಹೆಂಗಿದೆ? ಓಕೆ ಓಕೆ,
ಅಂದರೆ ರೀಪ್ಲೇಸ್ಮೆಂಟ್ ಅಂದರೆ ಈ ಟಿವಿನ ಕೊಟ್ಬಿಟ್ಟು ಬೇರೆ ಟಿವಿನೇ ಕೊಡ್ತೀರಿ.
ಕೊಡ್ತೀನಿ. ರಿಪ್ಲೇಸ್ಮೆಂಟಲ್ಲಿ ಹಾಂ ಹೌದು, ಮೈನರ್ ಚಿಕ್ಕ ಪುಟ್ಟ ಪ್ರಾಬ್ಲಮ್ ಇದ್ದರೆ ರೆಡಿ ಮಾಡಿಕೊಡ್ತೀನಿ.
ಹಾಂ
ಮೇಜರ್ ಇಶ್ಯೂ ಇತ್ತು ಅಂದರೆ ಆ TV ತಗೊಂತೀನಿ, ಬೇರೆ TV return ಕೊಡ್ತೀನಿ.
ಹೌದಾ?
ಹಾಂ,
ಹಾಂ ಹಾಂ,
ಓಹೋ ಹೋ.
ಆ ಥರ ಮಾಡ್ತಾಯಿದ್ದೀನಿ.
ವಾರಂಟಿ ಅಂತಂದರೆ?
ವಾರಂಟಿ ಅಂತ ಅಂದರೆ ಸರ್ವಿಸ್ ಚಾರ್ಜ್ ಏನಿರೋದಿಲ್ಲ, ಬರೀ ಸ್ಪೇರ್ ಏನೋ ಹೋಗೈತೆ ಆ ಥರ.
ಹಾಂ ಹಾಂ, 4 ವರ್ಷದಲ್ಲಿ ಏನೇ ಆದರೂ ಕೂಡ ನೀವೇ.
ಹಾಂ, ಏನಾದ್ರು ಸರ್ವಿಸ್ ಚಾರ್ಜ್ ಏನು ತಗೊಳೋದಿಲ್ಲ.
ಹ್ಞೂ ಹ್ಞೂ
ಈಗ ಹೊರಗಡೆ ಆಲ್ಮೋಸ್ಟ್ ರೆಡಿ ಮಾಡ್ಸೋಕೆ 4,000 ರೂಪಾಯಿ ಆಯಿತು ಅಂದರೆ ನಮ್ಮ ಹತ್ರ ಒಂದು 800ರಿಂದ 1,000 ರೂಪಾಯಿ ಒಳಗಡೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಬರೀ ಒಂದು ಸ್ಪೇರ್ ಚಾರ್ಜ್ ಮಾತ್ರ, ಸರ್ವಿಸ್ ಚಾರ್ಜ್ ಏನು ತಗೊಳೋದಿಲ್ಲ.
ಓಕೆ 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 ಓಕೆ. ಹ್ಞೂ, ಇದೇ ದೊಡ್ಡದಾ ಎಲ್ಲಕ್ಕಿಂತ?
ಇಲ್ಲ ಸರ್, ಇನ್ನು 86 ಇಂಚಸ್ ಸಿಗುತ್ತೆ.
ಹೌದಾ?
ಹಾಂ, 86ವರೆಗೂ.
86ವರೆಗೂ ಸಿಗುತ್ತಾ?
ಈಗ ಲಾಸ್ಟು ಬಿಗ್ ಬಾಸಲ್ಲೆಲ್ಲ ಹಾಕಿದ್ದು, ಬಿಗ್ ಬಾಸ್ ಒಳಗಡೆ ಬರ್ತೈತಲ್ಲ,
ಹೌದೌದು. ಹಾಂ,
ಹಾಂ, ಅದೇ ಅದಕ್ಕೆ ಬಿಗ್ ಬಿಗ್ ಮನೆನೇ ಬೇಕು, ನಮ್ಮ ಮನೆಗಳಿಗೆ
ಅದು ನಾನೇ ಕೊಟ್ಟಿದ್ದು 86 ಇಂಚಸ್ಸು. ಹಾಂ
ದೊಡ್ಡ ಮನೆಯೇ
ಆಗಲ್ಲ.
ಹೌದು.
ಬೇಕು.
ಹಾಂ, ಎಲ್ಲ ಥರ ಇಂಚಸ್ ಇದೆ ಸರ್, ಕಮ್ಮಿ ಕಮ್ಮಿ ರೇಟಲ್ಲೇ ಕೊಡ್ತಾ ಇದ್ದೀನಿ.
ನೈಸ್ ನೈಸ್.
ಇದು ನೀವು ತುಂಬ ಲಾರ್ಜ್ ಸ್ಕೇಲಲ್ಲಿ ಹೋಟೆಲ್ಗಳಿಗೂ ಕೊಡ್ತೀರಾ?
ಹಾಂ, ಹೋಟೆಲ್ಲು, PG ಮತ್ತು ಸ್ಕೂಲ್ಗಳಿಗೆಲ್ಲ ಕೊಡ್ತೀವಿ.
ಹಾಂ, ಅಂದರೆ ತುಂಬ ಈ ನಂಬರ್ಸ್ಗಳು ಬೇಕಲ್ಲ, ಅವ್ರು ಬಂದು ತೊಗೊಂಡು ಹೋಗ್ತಾರೆ,
ಹಾಂ, ಅವರಲ್ಲಿ ಬಲ್ಕ್ ಕ್ವಾಂಟಿಟಿಯಲ್ಲೇ ಕೊಡ್ತೀವಿ ಅದಕ್ಕೆ.
ಬಲ್ಕ್.
ಹಾಂ, ಬಲ್ಕ್ ಕ್ವಾಂಟಿಟಿ ಬಂದು ಇನ್ನೂ ಕಮ್ಮಿ ಡಿಸ್ಕೌಂಟಲ್ಲಿ ಕೊಡ್ತೀನಿ
ಬಲ್ಕ್ ಕ್ವಾಂಟಿಟಿ ಟೈಪ್.
ಹ್ಞೂ ಹ್ಞೂ,
ಹಾಂ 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 ಹಾಂ.
ಅದು.
ನೈಸ್. ಓಕೆ.
ಇದೇನಿದು ಕೆಳಗಡೆ ಇದೆಯಲ್ಲ?
ಹ್ಞೂ,
ಸರ್, ಇದು ಸ್ಟೆಪ್ಲೈಸರ್ ಇದು
ಹಾಂ, ಎಲ್ಲಿಂದ ತರಿಸ್ತೀರಿ?
ಸರ್. ಇದು ನಮ್ಮದೇ ಬ್ರ್ಯಾಂಡ್ ಸರ್, ನಾವೇ ನಮ್ಮದೇ ಮ್ಯಾನುಫ್ಯಾಕ್ಚರಿಂಗ್ ಇದೆ ಇದು.
ನಿಮ್ಮದೇ ಬ್ರ್ಯಾಂಡಾ? ಓಹೋ,
ಹಾಂ ಹಾಂ,
ಹಾಂ, ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ, ಡೈಲ್ ಅಂತ.
ಓಕೆ ಓಕೆ ಓಕೆ. ಇದು ಉಲ್ಟಾ. ಹಾಂ ಹಾಂ ಹಾಂ, ಓಕೆ.
ಇದೇ 800 ರೂಪಾಯಿ ಕೊಡ್ತಾ ಇದ್ದೀನಿ. ಸೇಮ್ ಹೊರಗಡೆ ಕಟ್ ಆಫ್ ಎಲ್ಲ ಇರೋದೆಲ್ಲ ಹೊರಗಡೆ ಒಂದು ಮಾರ್ಕೆಟಲ್ಲಿ ತಗೋಬೇಕಾದ್ರೆ ಮಿನಿಮಮ್ 2,000 ರೂಪಾಯಿ ಇದೆ.
ಹೌದಾ?
ಎಲ್ಲ ಟಿವಿಗೂ ಆಗುತ್ತಾ?
24 ಇಂಚಸಿಂದ 86 ಇಂಚವರೆಗೂ ಎಲ್ಲದಕ್ಕೂ ಹಾಕ್ಬೋದು, ಎಲ್ಲ ಟಿವಿಗೂ ಹಾಕ್ಬೋದು ಇದು.
ಓ, ಎಲ್ಲದಕ್ಕೂ ಆಗ್ಬೋದು ಇದನ್ನು. ಹಾಂ ಹಾಂ,
ಪ್ರವೀಣ್, ಅದೇ ಹೊರಗಡೆ ಒಂದು LED wall ನೋಡಿದೆ ನಾನು, ಅದು ಹೆಂಗೆ, ಅದು ಎಷ್ಟು ಆಗುತ್ತೆ?
ಹಾಂ ಹೌದು ಸರ್, ಅದು ತುಂಬ ಕಮ್ಮಿ ರೇಟಲ್ಲೇ ಕೊಡ್ತಾ ಇದ್ದೀನಿ.
ಈಗ ವಾಲ್ ಎಷ್ಟು ಬೇಕೋ ಅಷ್ಟನ್ನ ನೀವು ಆ ಥರ ಅದು
ಎಷ್ಟು ಬೇಕಾದ್ರೂ ಅಷ್ಟು, ಯಾವ ಸೈಜ್ ಬೇಕಾದ್ರೂ ಮಾಡ್ಬೋದು ಅದು. ಹಾಂ ಹೌದು,
ಹೌದಾ?
ಬರ್ತಕ್ಕಂಥದ್ದು ಒಂದಡಿಗೆ ಒಂದಡಿ ಬರುತ್ತೆ.
ಒಂದಡಿಗೆ ಒಂದಡಿ ಪೀಸ್, ಒಂದಡಿಯಲ್ಲಿ ಚಿಕ್ಕದೇ ಪೀಸ್ ಬರುತ್ತೆ.
ಹಾಂ,
ಕಸ್ಟಮೈಸ್ ನೀವು ಎಷ್ಟು ಸೈಜ್ ಬೇಕು ಅಷ್ಟು ಸೈಜ್ ಮಾಡ್ಬೋದು.
ಈಗ
ಓ, ಕಸ್ಟಮೈಸ್ ಮಾಡ್ಕೊತೀರ ಅದನ್ನ.
ಹಾಂ, ಕಸ್ಟಮೈಸು ಹೆಂಗಾದ್ರೂ ಆಯಿತು,
ಇಡೀ ಫುಲ್ ವಾಲಿಗೆ ಬೇಕು ಅಂದ್ರೆ
ಈಗ ಇದು ಎಷ್ಟು?
ಎಷ್ಟು ಬೇಕಾದ್ರೂ ಮಾಡ್ಬೋದು.
ಮಾಡ್ಕೊಡ್ತೀರಿ.
100 ಅಡಿಗೆ 100 ಅಡಿ ಬೇಕಾದ್ರೂ ಮಾಡ್ಬೋದು. ಹಾಂ, ಆ ಥರ.
ಓಹೋ, ಅಂದರೆ ನೀವೆಲ್ಲ ಈ ಇದರೆಲ್ಲ ದೊಡ್ಡ ದೊಡ್ಡ ಸಮಾವೇಶಗಳು ಅವೆಲ್ಲ ಆಗ್ತಾವಲ್ಲ, ಆ ಸಮಯದಲ್ಲಿ ಆಗ್ತಾರಲ್ಲ, ಅದೇ ಥರನಾ ಅದು?
ಹಾಂ ಸರ್, ಎಲ್ಲದಕ್ಕೂ ಕೊಡ್ತೀವಿ ಅದು. ಹಾಂ ಹೌದು ಹೌದು ಸರ್, ಅದೇ. ಹಾಂ ಅದೇ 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 same.
Okay okay okay.
ಹಾಂ,
Praveen,
ಹಾಂ,
okay thank you sir.
okay, thank you, thank you Praveen.
yeah, thank you thank you.
Okay, thank you sir.
ಹೆಂಗೆ ಸರ್, ತೊಗೋಬೋದು ಅಂತೀರಾ?
ಸರ್, ನಾನೇ ಗ್ಯಾರಂಟಿ.
ಹೌದಾ? ಆಯ್ತು ಬಿಡಿ ಸರ್ ಹಂಗಾರೆ.
Thank you.
Thank you very much sir.
It is fine material sir.
ಹೌದಲ್ವಾ?
ಯಾಕಂದ್ರೆ ಭಾಳ ದಿವಸದಿಂದ ನೋಡ್ತಾ ಇರುವಂಥದ್ದಲ್ಲ 2018ಇಂದ.
ಹ್ಞೂ ಹ್ಞೂ ಹ್ಞೂ
ಆ ಕಾರಣಕ್ಕೆ ಏನು ಅಂಥ ಕಾಂಪ್ಲಿಕೇಶನ್ಸ್ ಏನೂ ಇಲ್ಲ ಸರ್ ಇದರೊಳಗಡೆ.
ಹ್ಞೂ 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 ಹ್ಞೂ.
ಅಂದರೆ ಇದು ಎಲ್ಲ ವಿತ್ಸ್ಟ್ಯಾಂಡ್ ಮಾಡುವಂಥ ಕೆಪಾಸಿಟಿ ಈ ಟಿವಿಗಳಿಗಿದೆ ಸರ್. ಇಲ್ಲಾಂದರೆ ಅಷ್ಟು ಸುಲಭಕ್ಕೆ ಬದುಕೋಕ್ಕೆ ಸಾಧ್ಯ ಇಲ್ಲ. ದಯಮಾಡಿ ತಗೊಂಡೋಗಿ.
Thank you very much sir.
Thank you very much sir.
ಬನ್ನಿ ಸರ್.